ದಲಿತ ಸಮಾಜ ಸಮಿತಿ ದಾಸನಪುರ ಹೋಬಳಿ ಮಾಕಳಿ ಶಾಖೆಯಲ್ಲಿ ಭಾರತ ಸಂವಿಧಾನ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ದೀಪ ಬೆಳಗಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಮಾಡಿದರು. ಪಾಲನಹಳ್ಳಿ ಸಿದ್ದರಾಜು ಸ್ವಾಮೀಜಿಗಳು, ಡಾಕ್ಟರ್ ಎನ್ ಮೂರ್ತಿರವರು, ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐ ಬಿ ಎ ನಾರಾಯಣಸ್ವಾಮಿ, ಮಾಜಿ ಕೇಂದ್ರ ಸಚಿವರು ಮಾರಸಂದ್ರ ಮುನಿಯಪ್ಪ, ರಾಜ್ಯಾಧ್ಯಕ್ಷರು ಎಐಬಿಎಸ್ಪಿ ಮಾಕಳಿ ರವಿ, ಹಿರಿಯ ಮುಖಂಡರು ರಾಮಪ್ಪ, ದಲಿತ ಮುಖಂಡರು ಡಾಕ್ಟರ್ ಭೀಮರಾಜ್, ಹಿರಿಯ ದಲಿತ ಮುಖಂಡರು ಪರಮೇಶಿ, ಹೀರಣ್ಣ, ದುಂಡವಯ್ಯ ಹಾಗೂ ಆಯೋಜಕರಾದ ಸೋಮಶೇಖರ್, ಅಧ್ಯಕ್ಷರು ದಲಿತ ಸಮಾಜ ಸಮಿತಿ ಪದಾಧಿಕಾರಿಗಳು ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ವ್ಯಕ್ತಿ ಗೌರವ, ದೇಶದ ಏಕತೆ, ಭ್ರಾತೃತ್ವ ಭಾವನೆಯ ಹಲವು ಭಾಷೆ, ಧರ್ಮ, ಜಾತಿ, ಸಂಸ್ಕೃತಿ, ಭಾಷೆ, ಆಚಾರ ವಿಚಾರ, ಆಹಾರ ಪದ್ಧತಿಗಳ ಕಾರ್ಯಕ್ರಮಕ್ಕೆ.
ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್, ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ರವರ ಪಾದಗಳಿಗೆ ವಂದಿಸುತ್ತಾ, ಏನು ಇವತ್ತು ಗಣರಾಜ್ಯೋತ್ಸವ, ಎಪ್ಪತ್ತೇಳನೇ ಸಂವಿಧಾನ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ, ಈ ಸಂವಿಧಾನ ದಿನಾಚರಣೆಯನ್ನ ನಾವು ಅತ್ಯಂತ ಜವಾಬ್ದಾರಿಯುತವಾಗಿ ಸೋತ ಶೋಷಿತ ಸಮಾಜದವರು, ಬಹುಜನರು ಚಿಂತನೆಯನ್ನ ಮಾಡಬೇಕಾಗಿದೆ. ಏನು ಸಹಸ್ರಾರು ವರ್ಷಗಳಿಂದ ಈ ಸಮಾಜವನ್ನ ಎಲ್ಲ ತರನಾಗಿ ತುಳಿದ, ಈ ತುಳಿತಕ್ಕೊಳಪಟ್ಟ ಸಮಾಜಕ್ಕೆ ನಾವು ಇವತ್ತು ಯೋಚನೆಯನ್ನ ಮಾಡಬೇಕಾಗಿದೆ, ಜಗತ್ತಿನ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಜಗತ್ತಿನಲ್ಲಿ ನೂರ ತೊಂಬತ್ತೈದು ದೇಶಗಳಲ್ಲಿ ಸ್ವತಂತ್ರ ಸಂವಿಧಾನವನ್ನು ರಚಿಸಿಕೊಂಡಿರುವಂಥವು ನೂರ ಎಪ್ಪತ್ತಾರು ದೇಶಗಳು. ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಇಂಗ್ಲೆಂಡ್ನಲ್ಲಿ ಮ್ಯಾಗ್ನಾ ಕಾರ್ಟಾ ಸಂವಿಧಾನವನ್ನ ಇಂಗ್ಲೆಂಡ್ನಲ್ಲಿ ರಚಿಸ್ಕೊತಾರೆ. ನಂತರ ಅಮೆರಿಕದಲ್ಲಿ, ನಂತರ ಸೋವಿಯತ್ ರಷ್ಯಾದಲ್ಲಿ, ಮತ್ತೆ ಫ್ರಾನ್ಸ್ನಲ್ಲಿ ಸಂವಿಧಾನ ರಚಿಸ್ಕೊತಾರೆ. ಇಲ್ಲಿ ಸ್ವತಂತ್ರ ಇನ್ನೇನು ಬರಬೇಕು ಅಂದಾಗ ಸಂವಿಧಾನವನ್ನು ಬರ್ಸೋದಕ್ಕೆ ಗಾಂಧೀಜಿಯವರು, ನೆಹರೂರವರು, ಅವರ ಸಹಚರರು ಬಹಳ ಚಿಂತನೆಗಳನ್ನ ಮಾಡ್ತಾರೆ. ಯುರೋಪ್ಗೆ ಹೋಗ್ತಾರೆ ಸಂವಿಧಾನವನ್ನು ಬರ್ಸೋದಕ್ಕೆ. ಅಲ್ಲಿ ಸಂವಿಧಾನವನ್ನು, ಯುರೋಪ್ ದೇಶದ ಸಂವಿಧಾನವನ್ನು ಬರೆದಂತಹ ಸಂವಿಧಾನ ತಜ್ಞರಾದ ಐವರ್ ಜೆನ್ನಿಂಗ್ಸು, ಕೆ ಸಿ ಅವರನ್ನು ಮಾಡ್ತಾರೆ, ಭಾರತಕ್ಕೆ ಸಂವಿಧಾನವನ್ನು ಬರ್ಕೊಡಿ ಅಂತ. ಅವ್ರು ಹೇಳ್ತಾರೆ, ಅಲ್ಲಿ ನಿಮ್ಮ ಭಾರತದಲ್ಲಿ ಸಹಸ್ರಾರು ಜಾತಿಗಳು, ನೂರಾರು ಭಾಷೆಗಳು, ಹತ್ತಾರು ಧರ್ಮಗಳು, ವಿ- ವೈವಿಧ್ಯಮಯ ಸಂಸ್ಕೃತಿ, ಆ ದೇಶಕ್ಕೆ ಸಂವಿಧಾನ ಬರೆಯೋ ಶಕ್ತಿ ನಮಗಿಲ್ಲ. ಇಂಗ್ಲೆಂಡು, ಅಮೆರಿಕದಲ್ಲಿ ಓದ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ, ನೀವು ಹೋಗಿ ಅವ್ರು ಮೀಟ್ ಮಾಡಿ, ಅವ್ರು ಮಾತ್ರ ಈ ಸಂವಿಧಾನವನ್ನ ಬರ್ಕೊಡಕ್ ಸಾಧ್ಯ ಅಂತ ಹೇಳ್ತಾರೆ. ಸಬರಮತಿ ಆಶ್ರಮಕ್ಕೆ ಬಂದು ಅವ್ರು ಮೀಟ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅದು ಸೋಲಿಸಿರ್ತಾರೆ. ಆದ್ರೂ ಕೂಡ ದೊಡ್ಡ ಮನಸ್ಸಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರ್ಕೊಡಕ್ಕೆ ಒಪ್ಕೊಂತಾರೆ. ಆದ್ರೆ ಇಂದಿನ ದಿನಗಳನ್ನು ನೆನೆಸ್ಕೊಂಡ್ರೆ ಇಡೀ ಏಷ್ಯಾ ಖಂಡವನ್ನೇ ಆಳದಂತಹ ಅರಸರು ಶೋಷಿತ ಸಮಾಜದವರು ಅಸ್ಪೃಶ್ಯರು ಅನ್ನೋದನ್ನ ನಾವು ಮರಿಬಾರದು. ಈ ದೇಶವನ್ನ ಒಂಬೈನೂರು ವರ್ಷಗಳ ಕಾಲ ಮುಸ್ಲಿಮರು ಆಡಳಿತವನ್ನ ಮಾಡಿರ್ತಾರೆ. ಎಂಟುನೂರು ವರ್ಷಗಳ ಕಾಲ ಬೌದ್ಧರು ಆಡಳಿತವನ್ನು ಮಾಡಿದ್ದಾರೆ. ಸಾರಿ, ನೂರ ನಲವತ್ತು ವರ್ಷಗಳ ಕಾಲ ಬೌದ್ಧರು ಆಡಳಿತ ಮಾಡಿದ್ದಾರೆ. ಮುಸ್ಲಿಮರು ಎಂಟುನೂರು ವರ್ಷಗಳ ಆಡಳಿತವನ್ನ ಮಾಡಿದ್ದಾರೆ. ಇನ್ನು ಒಂಬೈನೂರು ವರ್ಷಗಳು ಆ, ಇದು ಈ ಈ ದೇಶವನ್ನ ಬ್ರಾಹ್ಮಣರು ಆಡಳಿತ ಮಾಡಿದಂತಹ ಕುರುಹುಗಳು ಎಲ್ಲೂ ಕೂಡ ಇಲ್ಲ. ಇಂಥ ಒಂದು ದೇಶಕ್ಕೆ ಸಂವಿಧಾನವನ್ನು ಬರ್ಕೊಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೆಂಟು ಗಂಟೆಗಳ ಕಾಲ ಓದ್ತಾರೆ. ಐವತ್ಮೂರು ದೇಶದ ಸಂವಿಧಾನವನ್ನ ಅತ್ಯಂತ ಪರಿಣಿತವಾಗಿ ಅಧ್ಯಯನ ಮಾಡಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೊತೆಗೆ ಈ ಸಂವಿಧಾನ ಬರೆಯೋದಕ್ಕೆ ಇಪ್ಪತ್ತು ಸಾವಿರ ಫುಟ್ ನೋಟನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಯಾರು ಮಾಡಿ ಇಟ್ಕೊಂಡಿರ್ತಾರೆ. ಸಂಸತ್ನಲ್ಲಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೇಳಲಾದ ಕೇಳ್ ಕೇಳಿದಂತಹ ಮೂರು ಸಾವಿರದ ಆರುನೂರು ಪ್ರಶ್ನೆಗಳಿಗೆ ಹನ್ನೊಂದಷ್ಟು ಸಂಪುಟಗಳಿಗೆ ಉತ್ತರವಾಗಿ ಇಪ್ಪತ್ತೇಳು ಸಾವಿರ ಪುಟಗಳಷ್ಟು ಉತ್ತರವನ್ನ ಸಾಕ್ಷಿ ಸಮೇತ ಅಂತ ಕೊಟ್ಟಂತಹ ಗಂಡದೆಯ ಒಬ್ಬ ಅತ್ಯಂತ ಗಟ್ಟಿತನದ ವ್ಯಕ್ತಿ, ಒಬ್ಬ ಮಾನವ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಸಂವಿಧಾನ ಬರೆಯುವಂತ ಟೈಮ್ನಲ್ಲಿ ಆರ್ ಎಸ್ ಎಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಾರಿ ಮೀಟ್ ಮಾಡ್ತಾರೆ, ನಮಗೆ ಪ್ರತ್ಯೇಕ ಹಿಂದೂಗಳಿಗೆ ಸಂವಿಧಾನವನ್ನ ಕೊಡಿ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ನಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಸಂವಿಧಾನ ಬೇಡ, ಕ್ರೈಸ್ತರಿಗೆ ಪ್ರತ್ಯೇಕ ಸಂವಿಧಾನ ಬೇಡ, ಹಿಂದೂಗಳಿಗೆ ಪ್ರತ್ಯೇಕ ಸಂವಿಧಾನ ಬೇಡ, ಎಲ್ಲರನ್ನೂ ಈ ನೆಲದಲ್ಲಿ ಒಳಗೊಂಡಂತ ಒಂದು ಜಾತ್ಯತೀತ ಸಮಾಜವಾದ ಅಖಂಡ ಭಾರತದ ಏಕತೆಯ ಒಕ್ಕೂಟ ಇರಲಿ ಅಂತ ಹೇಳಿ ಎಲ್ಲರನ್ನೂ ಒಂದು ಕೊಡೆಯಡಿಯಲ್ಲಿ, ಒಂದು ಸೂರಡಿಯಲ್ಲಿ ತಂದಂತಹ ಒಬ್ಬ ಭಾರತದ ಭಾಗ್ಯವಿಧಾತ ಯಾರಾದರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ನಾವು ಮರಿಬಾರದು. ಇಂಥ ಒಂದು ಸಂವಿಧಾನ ಯಾಕೆ ವೃದ್ಧಿಯಾಗಿಲ್ಲ, ಪ್ರಜಾಪ್ರಭುತ್ವ ಯಾಕೆ ವೃದ್ಧಿಯಾಗಿಲ್ಲ, ಸಂವಿಧಾನ ಯಾಕೆ ಜಾರಿಯಾಗಿಲ್ಲ ಪೂರ್ಣವಾಗಿ ಅಂತ ನಾವು ಇವತ್ತು ಯೋಚನೆಯನ್ನು ಮಾಡಬೇಕಾಗಿದೆ. ಏನ್ ಸಂವಿಧಾನ ಬರೆಯೋ ಟೈಮ್ನಲ್ಲಿ ಲಾಯರ್ಗಳ ಸ್ವರ್ಗ ಅಂತ ಏನ್ ಕರೆದ್ರು, ಭೂತನ ಕೈಯಲ್ಲಿ ಸಂವಿಧಾನ ಅಂತ ಏನ್ ಕರೆದ್ರು, ಆ ಸಮಾಜ ಇವತ್ತು ಕೂಡ ಸಂವಿಧಾನವನ್ನು ವಿರೋಧ ಮಾಡ್ತಾ ಇದ್ದಾರೆ, ಸಂವಿಧಾನವನ್ನ ದುರ್ಬಲ ಮಾಡ್ತಾ ಇದ್ದಾರೆ, ಸಂವಿಧಾನವನ್ನ ಪರಾಮರ್ಶೆ ಮಾಡ್ತೀವಿ ಅಂತ ಇವತ್ತು ಹಠವನ್ನ ತೊಟ್ಟು ಇಡೀ ಸಂವಿಧಾನದ ಮೇಲೆ ದಾಳಿ ಮಾಡ್ತಾವ್ರೆ. ಈ ಸಂವಿಧಾನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು, ಜಾಗೃತಿ ಮಾಡಬೇಕು, ಒಟ್ಟಾಗಬೇಕು. ಆಗ ಮಾತ್ರ ನಾವೆಲ್ಲರೂ ಕೂಡ ವಿಮೋಚನೆ ಆಗಕ್ಕೆ ಸಾಧ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸಂವಿಧಾನದಲ್ಲಿ ಎಲ್ಲ ಜೀವರಾಶಿಗಳು, ಸಕಲ ಜೀವರಾಶಿಗಳು, ಜಲ, ನೆಲ, ಗಣಿ, ಭಾಷೆ, ವಿಜ್ಞಾನ, ತಂತ್ರಜ್ಞಾನ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲವಕ್ಕೂ ಕೂಡ ರಕ್ಷಣೆಯನ್ನು ಕೊಡುವಂತಹ ಬಾಧ್ಯತೆಯನ್ನು ಉಳ್ಳಂತಹ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತದ ಸಂವಿಧಾನ ಅನ್ನೋದನ್ನ ನಾವು ಮನಗಣಬೇಕಾಗಿದೆ. ಇದು ಜಗತ್ತಿನಲ್ಲಿ ಅತ್ಯಂತ ಬೃಹತ್ತಾದಂತಹ ಸಂವಿಧಾನ. ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನ ನಾವು ಯೋಚನೆಯನ್ನ ಮಾಡಿದ್ರೆ ಐದರಿಂದ ಹನ್ನೊಂದುವರೆಗೂ ಪೌರತ್ವ, ಹನ್ನೆರಡರಿಂದ ಮೂವತ್ತ ಐದರವರೆಗೂ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್, ಮೂವತ್ತಾರರಿಂದ ಐವತ್ತ ಒಂದರವರೆಗೂ ರಾಜ್ಯ ನೀತಿ ನಿರ್ದೇಶಕಗಳ ತತ್ವಗಳು, ಇನ್ನು ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡರವರೆಗೂ ಕೆಲವು ನಿಮ್ನ ವರ್ಗಗಳ ಬಗ್ಗೆ ವಿಶೇಷ ಹಕ್ಕುಗಳು. ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳಿದ್ದಾವೆ, ತೊಂಬತ್ತು ಸಾವಿರ ಪದಗಳು ಸಂವಿಧಾನದಲ್ಲಿದ್ದಾವೆ. ಇಂಥ ಒಂದು ಸಂವಿಧಾನ ಅತ್ಯಂತ ಉತ್ಕೃಷ್ಟವಾದಂಥ ಸಂವಿಧಾನ, ಅತ್ಯಂತ ಬಲಿಷ್ಠವಾದಂಥ ಸಂವಿಧಾನ, ಅತ್ಯಂತ ಮಾನವೀಯ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೆ ಈ ದೇಶವನ್ನು ಕಟ್ಟಿದಂಥವ್ರು, ಈ ದೇಶವನ್ನು ಉಳಿಸಿದಂಥವ್ರು ಶೋಷಿತರು, ಸ್ಪೃಶ್ಯರು, ಇವರಿಗೆ ಅಗಲ ಮೇಲಿನ ಜವಾಬ್ದಾರಿಯಾಗಿದೆ. ಈ ಸಮಾಜಕ್ಕೆ ಕೊಟ್ಟಿರ್ತಾರೆ ಬ್ರಿಟಿಷ್ನವರು. ಎರಡು ಕೋಟಿ ಹಕ್ಕನ್ನ ಕೊಟ್ಟು ವಿಮೋಚನೆ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟಂತ ಪಟ್ಟಂತಹ ಪ್ರತ್ಯೇಕ ಚುನಾಯಿತವನ್ನು ಬ್ರಿಟಿಷ್ನವರನ್ನು ಪಡೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸತ್ ಮುಗಿಸಿ ಹೊರಗಡೆ ಬಂದಾಗ ಪತ್ರಕರ್ತರು ಪ್ರಶ್ನೆಯನ್ನು ಕೇಳ್ತಾರೆ, ಹೇಗಿದ್ದೀರಿ ಅಂಬೇಡ್ಕರ್ ಅವರೇ? ಅವ್ರು ಹೇಳ್ತಾರೆ, ನಾನು ಅತ್ಯಂತ ಕಷ್ಟಪಟ್ಟು ದೂರದ ಲಂಡನ್ ದೇಶದಿಂದ ಒಂದು ರಸಭರಿತವಾದ ಹಣ್ಣನ್ನು ತಂದೆ. ಆ ಹಣ್ಣನ್ನ ಗಾಂಧಿ ಮತ್ತು ಅವರ ಜನ ನನ್ನ ಕೈಯಿಂದ ಕಸ್ಕೊಂಡು ಗಾಂಧೀಜಿಯವರು ಹಣ್ಣನ್ನ ಹಿಂಡಿ ರಸವನ್ನು ಅವರ ಜನಕ್ಕೆ ಕೊಟ್ಟರು. ನಮ್ಮ ಮುಖದ ಮೇಲೆ ಸಿಪ್ಪೆಯನ್ನು ಒಗೆದ್ರು, ನಮ್ಮ ಜನಾಂಗದ ಮೇಲೆ ಸಿಪ್ಪೆಯನ್ನು ಒಗೆಸಿದ್ರು. ಸಿಪ್ಪೆಯನ್ನು ಒಗೆಸ್ಕೊಂಡವ್ರ ಮುಖ ಹೇಗಿದೆಯೋ ಆಗಿದೆ ಅಂತ ಬಾಬಾ ಸಾಹೇಬರು ಒಂದು ವ್ಯಥೆಯನ್ನು ಪಡ್ತಾರೆ. ಇವತ್ತೇನಾದ್ರೂ ಕೂಡ ಮಹಿಳೆಯರಿಗೆ, ಪುರುಷರಿಗೆ, ಎಲ್ಲ ಸಮಾಜದವರು ಪ್ರತಿಯೊಬ್ಬರಿಗೂ ಒಂದು ಓಟು, ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಇದೆ ಅಂದ್ರೆ ಅದು ಭಾರತದ ಸಂವಿಧಾನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಲ್ಲಿ ಸಂವಿಧಾನ ಅರ್ಪಣೆ ಮಾಡಬೇಕು ಬಾಬಾ ಸಾಹೇಬರು. ಆ ಹಿಂದಿನ ದಿನ ಇಪ್ಪತ್ತೈದನೇ ತಾರೀಕು ಒಂದು ಮಾತನ್ನ ಸಂಸತ್ನಲ್ಲಿ ಹೇಳ್ತಾರೆ. ಆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಏನ್ ಹೇಳ್ತಾರೆ ಬಾಬಾ ಸಾಹೇಬರು ಅಂದ್ರೆ, ನಮಗೆ ನಾಳೆ ಇಪ್ಪತ್ತಾರು ನವೆಂಬರ್ ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಂತ ಇದ್ದೇವೆ. ನಾವು ನಮಗೆ ನಮ್ಮ ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಂತ ಇದ್ದೇವೆ. ಆದ್ರೆ ಇದರಲ್ಲಿ ಅನೇಕ ವೈರುಧ್ಯಗಳಿದ್ದಾವೆ, ರಾಜಕೀಯ ಸಮಾನತೆ ಇದೆ ಇದರಲ್ಲಿ. ಒಂದು ಮೌಲ್ಯ, ಒಂದು ಓಟು. ಆದ್ರೆ ಆರ್ಥಿಕ ಸಾಮಾಜಿಕ ಸಮಾನತೆ ಇಲ್ಲ. ಆರ್ಥಿಕ ಸಮಾನತೆ ಆದಷ್ಟು ಬೇಗ ಈ ದೇಶದಲ್ಲಿ ಕೊಡದ ಹೋದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಯಿಂದ ಈ ಬಳಿಮೂಲ ಸಮಾಜ ಇದೆಯಲ್ಲ, ಇಡೀ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾರೆ ಎಂಬ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿವಿ ಮಾತನ್ನ ಈ ದೇಶದ ಮೇಲ್ಜಾತಿಗೆ, ಪಟ್ಟಭದ್ರ ಹಿತಾಸಕ್ತಿಗೆ, ರಾಜಕಾರಣವನ್ನ ಕಬಳಿಸಿರುವಂತವ್ರಿಗೆ ಕಿವಿ ಮಾತನ್ನ ಬಾಬಾ ಸಾಹೇಬ್ರು ಹೇಳ್ತಾರೆ. ಆದ್ರೂ ಕೂಡ ಸಂವಿಧಾನ ಇದುವರೆಗೂ ಜಾರಿಯಾಗಿಲ್ಲ, ಸಂಪೂರ್ಣವಾಗಿ ಸಂವಿಧಾನ ಜಾರಿಯಾಗಿಲ್ಲ, ಮೂಲಭೂತ ಹಕ್ಕುಗಳು ಜಾರಿಯಾಗಿಲ್ಲ, ಅಸ್ಪೃಶ್ಯತೆ ಆಚರಣೆ ಇನ್ನ ಇದೆ, ಕೊಲೆಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ಇನ್ನೂ ಕೂಡ ನಡೀತಾ ಇದೆ, ಬಡತನ, ನಿರುದ್ಯೋಗ ನಾಟ್ಯವನ್ನು ಆಡ್ತಾ ಇದೆ. ಕಾಂಗ್ರೆಸ್ಸು, ಬಿಜೆಪಿ ಇನ್ ಇನ್ನಿತರೆ ರಾಜಕೀಯ ಪಕ್ಷಗಳು ಏನು ಸ್ವತಂತ್ರ ಅಧಿಕಾರವನ್ನು ಹಿಡಿದ್ರು, ಅವರು ಇಡೀ ದೇಶದ ಅಧಿಕಾರವನ್ನು ಹಿಡ್ಕೊಂಡು ಇವತ್ತು ಇಡೀ ಶೋಷಿತ ಸಮಾಜವನ್ನ ತುಳಿತಾ ಇದೆ. ಬಡತನ ಹಾಗೆ ಇರ್ತದೆ ಇದೆ, ಅಸ್ಪೃಶ್ಯತೆ ಹಾಗೆ ಇದೆ. ಇದಕ್ಕೋಸ್ಕರ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಈ ಹೋರಾಟದಿಂದ ಮಾತ್ರ ಈಗ ಏನು ದಲಿತ ಸಮಾಜ ಸಮಿತಿ ಕಟ್ಕೊಂಡಿದ್ರಿ, ಹೋರಾಟದ ಸದಾರಕ್ಕೆ ಸಾವಿರಾರು ದನಿಗಳು ಅಂತ, ಇಂತಹ ಸಂಘಟನೆಗಳಿಂದ ಮಾತ್ರ ಇವತ್ತು ಸಂವಿಧಾನ ಪರಿಚಯ ಆಗಿದೆ, ಬಾಬಾ ಸಾಹೇಬ್ ಪರಿಚಯ ಆಗಿದ್ದಾರೆ, ಜಗಜೀವನ್ ರಾಮ್ ಬಾಬಾ ಬಾಬು ಜಗಜೀವನ್ ರಾಮ್ ಪರಿಚಯ ಆಗಿದ್ದಾರೆ. ಇವತ್ತು ನಮಗೆ ಅಲ್ಪ ಸ್ವಲ್ಪ ಶಿಕ್ಷಣ, ಉದ್ಯೋಗ, ಜಾಗೃತಿ ಸಿಕ್ಕಿದೆ ಅಂದ್ರೆ ಸಂಘಟನೆಗಳಿಂದ ಮಾತ್ರ ಸಾಧ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದಿಂದ ಮಾತ್ರ, ಯಾವುದೇ ರಾಜಕೀಯದಿಂದ ಸಾಧ್ಯ ಇಲ್ಲ. ಆದ್ದರಿಂದ ಈ ಹೋರಾಟವನ್ನ ರಥವನ್ನ ನೀವು ಮುಂದೆ ನಡೆಸಬೇಕು. ಎಂತಹ ಸಂದರ್ಭದಲ್ಲೂ ಕೂಡ ನಿಮ್ಮ ಜೊತೆಗೆ ಇರ್ತೇವೆ, ನೀವು ನಿಮ್ಮ ಜೊತೆಯಲ್ಲಿ ನಾವು ನಡೀತೇವೆ. ನಮ್ಮ ಮೊದಲನೇ ಹೆಜ್ಜೆ ನಮ್ದು, ಮೊದಲನೇ ತೊಟ್ಟು ರಕ್ತ ನಮ್ದು, ಕೊನೆಯವರೆಗೂ ಕೂಡ ಹೋರಾಟವನ್ನ ಮಾಡ್ತೇವೆ ಅನ್ನೋ ಶಬ್ದವನ್ನ ಮಾಡೋದ್ರ ಮೂಲಕ, ಸಂವಿಧಾನದ ಮೇಲೆ ಶಬ್ದವನ್ನ ಮಾಡೋದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಗಣರಾಜ್ಯೋತ್ಸವನ ಸಂವಿಧಾನವನ್ನು ಆಚರಣೆ ಮಾಡ್ತೀವಿ, ಮಾಡಲೇಬೇಕು, ನಮ್ಮ ಕರ್ತವ್ಯ ಕೂಡ. ಆದರೆ ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಿದೆಯಾ ಅಂತಕ್ಕಂಥ ವಿಚಾರವನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸ್ವಾತಂತ್ರ್ಯ ಬಂದಿದ್ದು ಯಾರಿಗೆ? ಯಾಕೋಸ್ಕರ ಸ್ವಾತಂತ್ರ್ಯ ನಡೀತು? ಈ ದೇಶವನ್ನ ಡಚ್ಚರು ಆಡಳಿತ ಮಾಡಿದ್ದಾರೆ, ಎಂಟುನೂರು ವರ್ಷ ಮೊಘಲರ ಆಡಳಿತ ಮಾಡಿದ್ದಾರೆ, ಇನ್ನೂರು ವರ್ಷ ಬ್ರಿಟಿಷರ ರಾಜ್ಯ ಮಾಡಿದ್ದಾರೆ. ಈಗಿರುವಾಗ ಎಲ್ಲ ಸಂಪತ್ತನ್ನ, ವಜ್ರ ವೈಡೂರ್ಯಗಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಅವರು ಹೊರಗಡೆ ಕಳಿಸಿ ಇಲ್ಲಿರೋ ಭೂಮಿ, ನೀರು, ದುಡ್ಡು, ಬಂಗಾರ, ವಜ್ರ, ವೈಡೂರ್ಯ, ಕಬ್ಬಿಣ, ಸರೋವರಗಳು, ಸಮುದ್ರಗಳು, ಕಾಡು ಮೇಡಲ್ಲಿರ್ತಕ್ಕಂಥ ಸಂಪತ್ತನ್ನ ಸರಿಸಮನಾಗಿ ಹಂಚ್ಕೊಳ್ಬೇಕು, ನಾವು ಹಂಚಿಕೆ ಮಾಡ್ತೀವಿ, ಅದರಿಂದ ಹೋರಾಟ ಮಾಡಬೇಕು ಅಂತ ಹೇಳಿ ಇಲ್ಲಿ ಚಳವಳಿ ನಡೆದಿದೆ. ಆ ಚಳವಳಿಯಲ್ಲಿ ಇವತ್ತು ಲಕ್ಷಾಂತರ ಜನ ಪ್ರಾಣ ಬಿಟ್ಟಿದ್ದಾರೆ, ಲಕ್ಷಾಂತರ ಜನ ಜೈಲಿಗೆ ಹೋಗಿದ್ದಾರೆ. ಸ್ವಾತಂತ್ರ್ಯ ಬಂದರೂ ಕೂಡ ಜೈಲಿಂದ ಹೊರಗಡೆ ಅವ್ರು ಬರೋಕ್ಕಾಗಲಿಲ್ಲ. ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆದಾಗ ಲಕ್ಷಾಂತರ ಜನ ಆ ಕಡೆ ಸಿಕ್ಕಂಡ್ರೆ ಅವ್ರು ಬರೋಕ್ಕಾಗಲಿಲ್ಲ, ಈ ಕಡೆ ಕೆಲವರು ಹೋಗಕ್ಕಾಗಲಿಲ್ಲ. ಅಷ್ಟಾದ್ರೂ ಕೂಡ ಯಾಕೋಸ್ಕರ ಚಳವಳಿ ನಡೆದಿದ್ದು? ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳ ಉದ್ಧಾರಕ್ಕಾಗಿ ಪ್ರಜಾತಂತ್ರವನ್ನ ನಿರ್ಮಾಣ ಮಾಡಿ, ಅದರ ಮುಖಾಂತರ ಸಂವಿಧಾನವನ್ನ ಮಾಡಿ, ಅದರ ಮುಖಾಂತರ ಎಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಸಿಗ್ಬೇಕನ್ನ ಆಶಯದಿಂದ ಚಳವಳಿ ನಡೆದಿದ್ದು. ತಮಗೆಲ್ಲ ಗೊತ್ತಿದೆ ಬಂಧುಗಳೇ, ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇದು ಬುದ್ಧಿಸ್ಟ್ ಇದ್ದಾರೆ. ಭಾರತ ಹಂಗಲ್ಲ, ನಾಲ್ಕು ವರ್ಣ ಇದೆ, ಆರು ಸಾವಿರ ಜಾತಿ ಇದೆ, ಒಂದು ಲಕ್ಷ ಉಪಜಾತಿಗಳಿದೆ ಇಲ್ಲಿ. ಇದನ್ನೆಲ್ಲ ಒಳಗೊಂಡಂಗೆ ನಮಗೆಲ್ಲ ಗೊತ್ತಿದೆ, ಎರಡು ಸಾವಿರ ವರ್ಷಗಳ ಕಾಲ ಈ ದೇಶದಲ್ಲಿ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆ ಕಲಿಯೋದು, ಉದ್ಯೋಗ ಮಾಡೋದು, ಸಂಪತ್ತಿನ ಅಧಿಕಾರ ಇತ್ತು. ಎರಡು ಸಾವಿರ ವರ್ಷಗಳ ಕಾಲ ಮೀಸಲಿದ್ದವರಿಗೆ ರಾಜ್ಯಭಾರ ಮಾಡೋದು ಮತ್ತು ಮಹಾರಾಜರಿಗೆ ಮಾತ್ರ ಮೀಸಲಿತ್ತು ಎರಡು ಸಾವಿರ ವರ್ಷಗಳ ಕಾಲ. ವೈಶ್ಯರಿಗೆ ವ್ಯಾಪಾರ ಮಾಡೋ ಮೀಸಲಾತಿ ಇತ್ತು. ಇನ್ನು ಉಳಿದಂತ ಜನರಿಗೆಲ್ಲ ಬುಡಕಟ್ಟು ಜನಾಂಗ ಅಂತ ಹೇಳ್ತಾ ಇದ್ರು. ಅವರು ಬಿಟ್ಟಿ ಚಾಕರಿ ಮಾಡಿ ಗುಲಾಮಗಿರಿ ಮಾಡ್ತಕ್ಕಂಥದ್ದನ್ನ ಎರಡು ಸಾವಿರ ವರ್ಷಗಳ ಕಾಲ ಅವರು ಮಾಡಿದ್ದಾರೆ.
ಭಾರತ.